ಹಂಗ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ ಕರೆ, ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಹೌದು. ಇಲ್ಲ.
ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ ಕರೆ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಇಲ್ಲ.
ನೀ ಹೇಳ್ತಿ ಮೌಲ ಕಾಕ ಗಂಡಿದ್ರ ಮಕ್ಕಳಾಗತ್ತವತ್ತು, ಇವ್ರಿಗೆ ಯಾಕೆ ಆಗಿಲ್ಲ?
ಯಾಕಾಗಿಲ್ಲ ಓ ಮೌಲ?
ಏನ್ ಕಾರಣಕ್ಕಾಗಿಲ್ಲ? ಗಂಡ ಮಗಲಾಗಿದ್ರು ಮಕ್ಕಳಾಗಿಲ್ಲ. ಬಂದ ಮುಂದಿನ ಸಂದಿಗೆ ಹೇಳ, ಇದರ ಸಂಬಂಧ ಮಕ್ಕಳಾಗಿಲ್ಲ.
ತಲೆ ಕೆಟ್ಟೈತಿ ಒಂದು ಧಾರವಾಡಕ್ಕೆ ಹೋಗೋಣ ನಾ ಮೂರು ಮಂದಿನ
ನಿಮ್ಮ ನಿಮ್ಮನ್ನ ನಿಮ್ಮನ್ನ ಟಿನ್ನಿ ಕೆಡು ತಕ ಬಿಡಂಗಿಲ್ಲ.
ಬರೀರಿ ಕೂಡ ತಲೆಯಾಗ ಹೋಗ್ಲಿ ಆ ಕಡೆ.
ಅಲ್ಲ, ಏನ್ ಹೇಳತ್ತೀರಿ?
ಹಾ
ನಾವ್ ಕೇಳತ್ತೀವಿ ಏನ? ಕಾಕ ಮಕ್ಕಳ ಸುದ್ದಿ ತಗದ ಕೊಡವೆ ನಿನ್ನ ಕೈಯಾಗ.
ನಿನ್ನ ಕೈಯಾಗ
ಏ ಪರಮಾತ್ಮನ ಮಗ್ಗಲ ಒಳಗ ಪಾರ್ವತಿ ಎದ್ದಾಳಾಗ
ಆಗ ಹೌದಲ್ಲ
ಒಟ್ಟ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವಾಗ.
ಆಗ
ತಮ್ಮ ಅವಂಗ ಯಾಕ ಮಕ್ಕಳ ಇಲ್ಲ ತಿಳಿಸ್ಬೇಕ್ರಿ ನನಗ.
ನಿನಗ ಆಗ ಗಾಗೆ ಆಗ
ಗಂಡ ಇರ್ಲಾರ್ದ ಮಕ್ಕಳಾಗೋದಿಲ್ಲ, ಗಂಡ ಇದ್ರ ಮಕ್ಕಳಾಗ್ತಾವ, ಇರ್ಲಿಕ್ಕ ಆಗಂಗಿಲ್ಲ.
ಹೌದು, ಆಗಂಗಿಲ್ಲ ಅಂತ ಹೇಳಿರಲ್ರಿ.
ಪರಮಾತ್ಮನ ಮಗಲಾಗ ಪಾರ್ವತಿ ಇಪ್ಪತ್ನಾಲ್ಕು ತಾಸು ಅದಾಳ, ಗಂಡ ಹೆಂಡತಿ ಒಂದ ಜಾಗನೊಳಗ ಇಪ್ಪತ್ನಾಲ್ಕು ತಾಸು ಅದಾರ ಖರೆ, ಮಕ್ಕಳ ಮಾಡೋ ತಾಕತ್ತಾಗಿಲ್ಲ ನಿನ್ನ ಪರಮಾತ್ಮಗ.
ಹೌದು ಹೌದು ಯವ್ವ. ಹಾ,
ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಖರೆ ಇಲ್ಲ.
ಮಂತ್ರಪಿಂಡದಿಂದ ಆಗ್ಯಾವ ಎಷ್ಟೋ.
ಹೌದು ಹೌದು.
ಭೋಗ ಕೊಟ್ಟು ಕೂಟ ಕೊಟ್ಟ ಮಕ್ಕಳ ಮಾಡೋದು ಬೇರೆ, ಈ ಮಂತ್ರಪಿಂಡದಿಂದ ತಯಾರು ಮಾಡೋ ಮಕ್ಕಳ ಬೇರೆ.
ಹಾ, ಖರೆ ಐತಿಯವ್ವ.
ಹಂಗ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ ಖರೆ, ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಹೌದು. ಇಲ್ಲ
ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ ಖರೆ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಇಲ್ಲ.
ನೀ ಹೇಳ್ತಿ ಮೌಲ ಕಾಕ ಗಂಡಿದ್ರ ಮಕ್ಕಳಾಗತ್ತವತ್ತು, ಇವ್ರಿಗೆ ಯಾಕೆ ಆಗಿಲ್ಲ?
ಯಾಕಾಗಿಲ್ಲ ಓ ಮೌಲ?
ಏನ್ ಕಾರಣಕ್ಕಾಗಿಲ್ಲ? ಗಂಡ ಮಗಲಾಗಿದ್ರು ಮಕ್ಕಳಾಗಿಲ್ಲ. ಬಂದ ಮುಂದಿನ ಸಂದಿಗೆ ಹೇಳ, ಇದರ ಸಂಬಂಧ ಮಕ್ಕಳಾಗಿಲ್ಲ.
ತಲೆ ಕೆಟ್ಟೈತಿ ಒಂದು ಧಾರವಾಡಕ್ಕೆ ಹೋಗೋಣ ನಾ ಮೂರು ಮಂದಿನ
ನಿಮ್ಮ ನಿಮ್ಮನ್ನ ನಿಮ್ಮನ್ನ ಟಿನ್ನಿ ಕೆಡು ತಕ ಬಿಡಂಗಿಲ್ಲ.
ಬರೀರಿ ಕೂಡ ತಲೆಯಾಗ ಹೋಗ್ಲಿ ಆ ಕಡೆ.
ಅಲ್ಲ, ಏನ್ ಹೇಳತ್ತೀರಿ?
ಹಾ
ನಾವ್ ಕೇಳತ್ತೀವಿ ಏನ?
ಹಾ,
ಮತ್ತಿನ ಒಟ್ಟ ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿ.
ಹೌದು ಹೌದ್ರಲ್ಲೇ
ಗಂಡನ ಮಾಡ್ಕೊಳ್ಳಾರ್ದ ಮಕ್ಕಳ ಮಾಡಿದವ್ರ ಸುದ್ದಿ ಹೇಳ್ತಾನೆ ಕೇಳ.
ಹೇಳ್ರಿ ಅವ್ವ.
ಗಂಡ ಇರದಿದ್ರ ಒಟ್ಟ ಮಕ್ಕಳಾಗೋದಿಲ್ಲ.
ಯಾಗ ಹೌದ
ಏ ಕಲ್ಯಾಣದೊಳಗಿನ ಸುದ್ದಿ ತಗದ ಕೊಡವೆ ಎನ ಮ್ಯಾಗ.
ತುರ್ದ ನಿನಗ
ಅಕ್ಕ ನಾಗಮ್ಮಂತ ಇದ್ಳು ತಮ್ಮ ಕಲ್ಯಾಣದೊಳಗ.
ಲ್ಯಾಲ ಒಳಗ
ಒಂದ ತಿಂಗಳ ಪುರಾಣ ಚಾಲೋ ಎತ್ತ ಕೇಳಿ ಆವಾಗ.
ಆವಾಗ
ಏ ಪುರಾಣ ಚಾಲೋ ಎತ್ತ ಸಾಧು ಸತ್ಪುರುಷರ ಉಣತಿದ್ರು.
ಖರೆ ಐತಲ್ಲ.
ಅವ್ರ ಉಣ್ಣು ಅಗಲಗ ಅನ್ನ ಉಳದಿತ್ತು ಅವ.
ಆವಾಗ
ಆ ಅಗಲಿನ ಅನ್ನ ತಂದ ಇಟ್ಟರ ಬಾಂಡೆ ತೊಳೆಯುವಾಗ.
ಗಾಗ ಗೆ ಆಗ ಗಾಗೆ ಆಗ ಗೆ ಆ.
ಬಾಂಡೆ ತೊಳಿಲಾಕಂತ ಅಕ್ಕ ನಾಗಮ್ಮ ಅಲ್ಲಿ ನಿಂತೀಳ.
ಆಗ ಮತ್ತೇನೈತಿವ?
ಅನ್ನ ಅಗಲ ಮಾತ್ರ ಹತ್ತಿ ತಪ್ಪ ಆಕಿಯ ಕೈಯಾಗ. ಅನ್ನ ಚೆಲ್ಲಿದರ ಪಾಪ ಆಗ್ತದಂದಳು ಮನದಾಗ. ಅನ್ನ ಚೆಲ್ಲಬಾರ್ದಂತ ಅನ್ನ ತಿಂದಳ ತನ್ನ ಹೊಟ್ಯಾಗ. ಏ ಅದೇ ಅನ್ನ ಉಂಡ ಬಳಕ ಕೆಲವಂದ ದಿನ ಕಳೆದು
ಏನಾಯ್ತವ ಮುಂದ?
ಏ ತುಂಬಿ ಗರ್ಭವತಿ ಆಗಿ ನಿತ್ತಳ ಆಗಿನ ಗಳಿಗೆ.
ಗಳಿಗ್ಯಾಗ
ತಮ್ಮ ಊರ ಮಂದಿಗೆ ಚಿಂತೆ ಬಿದ್ದಿತ ಕೇಳ್ರಿ ಆವಾಗ.
ಯಾವಾಗ ಆಗೆ ಆಗ ಗಾಗೆ ಆಗಾಗೆ
ಈಕಿಯ ಲಗ್ನ ಆಗೆ ಎಲ್ಲ ಗರ್ಭವತಿ ಆಗ್ಯಾಳ.
ಆಗ ಖರೆ ಐತ್ ತಂಗಿ.
ಊರ ಮಂದಿ ಮಾತ್ರ ಬೇಯತಾರೋ ಬಾಯಿಗೆ ಬಂದಂಗ. ಯಾವ ಹಾದರ ಪಿಂಡ ಹೊತ್ತಿ ನಿನ್ನ ಹೊಟ್ಟಿಯ ಒಳಗ.
ಒಳಗ
ಇಂಥ ಸಾಡೆ ಸಾತ ಇರಬಾರ್ದಂದ್ರು ಮನಿಯ ದಂಡ್ಯಾಗ.
ಜಾಗ
ಏ ಅಕ್ಕನಾಗ ಮೆದ್ದಕಿ ಕೈಯ ಮುಗದ ಎಲ್ಲರಿಗೆ ಹೇಳತಾಳು.
ತಾಳು ಏನಂತ ಹೇಳ್ತಾಳ ತಾಯಿ?
ಏ ಪರ ಪುರುಷನ ಕಣ್ಣ ಎತ್ತಿ ನೋಡಿಲ್ರಿ, ನನ್ನ ಮ್ಯಾಲ ಅಪವಾದ ಇಡಬ್ಯಾಡ ಅಂದಳ ಕೂಡಿದ ಮಂದ್ಯಾಗ.
ತಂದ್ಯಾಗ ಆಗೆ ಆಗ ಆಗೆ ಆಗ ಆಗೆ
ಎಷ್ಟ ಪರಿ ಕೇಳಿದರ ಕರುಣೆ ಜನಕ ಬರಲಿ.
ಮತ್ತೇನಾಯ್ತು ಮುಂದ?
ಏ ಕಲ್ಲ ತಗೊಂಡ ಒಗಿಯತ್ತಿದ್ರು ನಾಗಮಗ ಆವಾಗ. ಎಷ್ಟರೊಳಗ ಅಕ್ಕಿ ಹೊಟ್ಟೆನ ಕೂಸ ಮಾತಾಡ್ತಿತ್ತಾಗ. ಹೊಟ್ಟಿ ಒಳಗಿನ ಕೂಸ ಒದರಿ ಹೇಳತ್ತಿತ್ತು ಮಂದ್ಯಾಗ.
ಆವಾಗ
ಏ ನನ್ನ ತಾಯಿ ಕೆಟ್ಟ ಕೆಲಸ ಮಾಡಿಲ್ಲಂತ ಹೇಳತೇತ್ವ.
ಹೌದ್
ಏ ಅನ್ಯಾಯ ಇಲ್ಲದ ಅಪವಾದ ಇಡಬೇಡ್ರಿ ನಮ್ಮವನ ಮ್ಯಾಗ, ನಾನೇ ಚೆನ್ನ ಬಸವಣ್ಣ ಹುಟ್ಟಿ ಬರ್ತ ನಂದು ಆವ.
ಆಗ ನಂದು ಆವಾಗ ಆಗೆ ಆಗ ಗಾಗೆ ಆಗಾಗೆ
ಅಲ್ಲ, ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಬರೇ ಭಕ್ತಿದಿಂದ ಪ್ರಸಾದ ಸೇವನೆ ಮಾಡಿದಕ್ಕಾಗಿ ಚೆನ್ನ ಬಸವಣ್ಣ ಜನ್ಮ ತಾಳಿ ಬಂದ ಅಕ್ಕ ನಾಗಮ್ಮನ ಹೊಟ್ಟೆಯೊಳಗ ಬೇಕಂದ್ರೆ ಬಸವಣ್ಣಪ್ಪನ ಚರಿತ್ರೆ ಒಳಗ ಉಲ್ಲೇಖ ಮಾಡಿಟ್ಟಾರ ಇದನ್ನ.
ಏನೈತವ? ಹೌದು, ಓದಿ ನೋಡ,
ಪುರಾಣ ನನ್ನ ಮನಿದು ಅಲ್ಲ ಮೌಲಕಕ್ಕ, ಪುರಾಣ ನಿನ್ನ ಮನಿದು ಅಲ್ಲ.
ಖರೆ ಐತವ.
ಆ ಎಲ್ಲಕ್ಕೂ ಸುಳ್ಳು ಅನ್ಬೋದು, ಶಾಸ್ತ್ರ ಪುರಾಣಕ್ಕೆ ನಾವು ಸುಳ್ಳು ಅಲ್ಲಕ್ಕೆ ಬರಂಗಿಲ್ಲ.
ಹೌದು, ಖರೆ ಐತ್ರಲ್ಲ.
ಸಾಕ್ಷಾತ್ ಬಸವಣ್ಣಪ್ಪನ ಪುರಾಣದೊಳಗ ಬರೆದಿಟ್ಟಾರು.
ಚನ್ನ ಬಸವಣ್ಣ ಹುಟ್ಟಿ ಬರಬೇಕಾದ್ರ ಅಕ್ಕ ನಾಗಮ್ಮಗ ಯಾವ ಗಂಡ ಇದ್ದಿದ್ದಿಲ್ಲ.
ಇಲ್ಲ.
ಗಂಡ ಇರ್ಲಾರ್ದನ ಮಗುವಿಗೆ ಜನ್ಮ ಕೊಟ್ಟಳ, ಅವನೇ ಚನ್ನ ಬಸವಣ್ಣ ಕಲ್ಯಾಣದೊಳಗೆ ಹುಟ್ಟಿ ಬಂದವ.
ಹೌದು ಹೌದು, ಹುಟ್ಟಿ ಬಂದ್ರಲ್ಲ.
ಬಸವಣ್ಣಪ್ಪಗಳು ಭಾಳ ಮಂದಿ ಅದಾರ.
ಭಾಳ ಮಂದಿ ಅದಾರಿ. ಯಾರ್ಯಾರ?
ಒಬ್ಬೊಬ್ರು ಒಂದೊಂದು ದಗದಕ್ಕೆ ಉತ್ಪನ್ನ ಆಗಬೇಕಾಗೈತಿ.
ಹೌದ್ರಿ.
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಗಿಳಿಗಾಮಿ ಬಸವಣ್ಣ, ಕಾಡಪಟ್ಟಿ ಬಸವಣ್ಣ, ಕರೋಸಿ ಬಸವಣ್ಣ, ಉಣ್ಣಿ ಬಸವಣ್ಣ.
ಹಾ, ಹೌದು, ಖರೆ ಐತಿ. ಹೌದುವ, ಹೌದು, ಬಸವಣ್ಣ. ಹಾ,
ಎತ್ತುಗಳಿಗೆ ಉಣ್ಣಿ ಅದು ಅಂದ್ರೆ ಎತ್ತಿನ ಮೈ ಮೇಗಿಂದ ಒಂದ ಉಣ್ಣಿ ತಗೊಂಡು ಉಣ್ಣಿ ಬಸವಪ್ಪನ ಬಸವಣ್ಣಪ್ಪನ ಮ್ಯಾಲ ಓದ್ ಬಿಟ್ಟಿದ್ರೆ ಎತ್ತುಗಳ ಮೈ ಮೇಗಿನ ಉಣ್ಣಿ ಸಹಿತ ಹೋಗ್ತಾವತ್ತ ಅಂತ ಬಸವಣ್ಣಪ್ಪ ಹೋದಾನ.
ಹೌದು ಹೌದು ಯವ್ವ,
ಇನ್ನು ಭೂಮಿ ತಲೆ ಮ್ಯಾಗ ಮಳಿ ಭಾಳ ನೇಟಾತಂದ್ರೆ ತಿರುಗತೈತಿ ಗುಲ್ಲಿ ಬಸವಣ್ಣ.
ಖರೆ ಐತ್ರಲ್ಲ.
ಇದು ಬಸವಣ್ಣಪ್ಪಗಳ ಸುದ್ದಿ ಹೇಳಿ ನಿನಗೆ ನಾನು.
ಹೌದ್ರಿ.
ಇದು ಏನ ಬಸವಣ್ಣಪ್ಪನ ಸುದ್ದಿ ಈ ಕಡೆ ಆತ ಅಂದ್ರ ನಮಗೆ ನೀವು ಕೇಳಿದ್ರಲ್ಲ ಗಂಡ ಇದ್ರ ಮಕ್ಕಳಾಗ್ತೋ ಇರ್ಲಿಕ್ಕ ಆಗಂಗಿಲ್ಲ ಅಂತ ಹೇಳಿ.
ಹಾ, ಈ ಕಡೆ ಆತ್ರಲ್ಲ, ಆಗಲ್ಲ ಅಂತ ಹೇಳ್ತಿರ್ಲ.
ಏನ ಏನೋ ಒಂದು ಮಾತು ಹೇಳ್ಯಾರಿ,
ಮತ್ತೆ ಯಾವ ಮಾತ್ರಿ?
ನೀರ ನಿರಾಕಾರ.
ಹಾ, ನೀರು ನಿರಾಕಾರ.
ಹಾ, ನೀರ ನಿರಾಕಾರ ಇತ್ತತ, ನಿರಾಕಾರದೊಳಗ ಪರಮಾತ್ಮ ಇದ್ದ ಅಂತ ಹೇಳತ್ಯಾರ.
ಹಾ, ಹೌದು, ಹೇಳ್ತಾನ್ರಲ್ಲ.
ಯಾವ ನಿರಾಕಾರ?
ಬೇಕಲ್ಲ.
ಸುಳ್ಳ ಗುಡ್ಡಕ್ಕೆ ಹಗ್ಗ ಹಾಕಲತ್ತಿದಿ, ಕೂತವ್ರಿಗೆ ಕಂಫ್ಯೂಸ್ ಹಿಡಿಸ್ಲತ್ತಿದಿ ಮೌಲಕಕ್ಕ ನೀನು.
ಹೌದು ಹೌದಲ್ಲ.
ಯಾರು ಕಂಡಾರದ ನಿರಾಕಾರ?
ಯಾರು ಕಂಡಾರ, ಯಾರು ನೋಡ್ಯಾರ?
ಯಾರು ನೋಡ್ಯಾರನ ಹೋಗಿ ನೀರು ಹೆಂಗಿತ್ತು, ನಿರಾಕಾರ ಹೆಂಗಿತ್ತು, ನಾವು ಹುಟ್ಟುಕಿಂತ ಮೊದಲು ಜಾಗ ಹೆಂಗಿತ್ತು?
ಇಲ್ಲ, ಯಾರು?
ಇಲ್ಲ, ಇದೆಲ್ಲ ನಮ್ಮ ಕೈಯಾಗೈತಿ.
ಹೌದು ಹೌದಲ್ಲ,
ನೀರು ಇದ್ದುದು ನಮ್ಮ ಕೈಯಾಗ, ನಿರಾಕಾರ ಆದದು ನಮ್ಮ ಕೈಯಾಗ.
ಹೌದವ.
ಪಂಚೀಕರಣಿ ಏನು ಹೇಳ್ತೈತಿ ನೋಡು, ಮಾತಿಗೆ ಬಂದು ಹೇಳತ್ತಿ.
ಏನಂತ ಹೇಳ್ತಾರೀ? ಹಾ
ನಿರಾಕಾರ ಅಂದ್ರೆ ಏನಿದ್ರ ಅರ್ಥ?
ಹಾ, ಏನ್ ಬೇಕ್ರಲ್ಲ?
ನಿರಾಕಾರ ಅಂದ್ರೆ ಮೌಲಕಕ್ಕ ಅದ್ರೊಳಗು ಮರ್ಮ ಐತಿ.
ಹೆಂಗ್ರಿ?
ಒಂದು ವರ್ಷದೊಳಗೆ ದಿವಸ ಎಟ್ಟದಾವು?
ಎಷ್ಟಿರ್ತಾವ್ರಿ?
ಮುನ್ನೂರ ಅರವತ್ತೈದು ದಿವಸ ಅದಾವ.
ಖರೆ ಐತ್ಲ.
ಸುಮ್ಮನ ಹೊರಗಿನ ಗುಡ್ಡಕ್ಕೆ ಹಗ್ಗ ಹಾಕೋದು ಬೇಕಾಗಿಲ್ಲ, ಎಲ್ಲ ಇಲ್ಲೇ ಐತಿ ನಮ್ಮ ಒಳಗನ.
ಹೌದು ಹೌದು, ಖರೆ ಐತ್ಲ.
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸ ಅದಾವ.
ಹಾ, ಅದವ್ರಲೆ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಮೌಲಕಾಕ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ.
ಹಾ, ಆಯ್ತಲ್ಲ ಇವ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತ.
ಅವಾಗ ಬಿಂದು ತಯಾರಾತು.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಏನಾತ್ರಿ?
ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಕೂತಿ.
ಹೌದು ಹೌದ್ರಲ್ಲ ಮೌಲಾ ಸಾಬ್.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೇ ಪಕ್ಕಾ ವಯಸ್ಸಕ್ಕೆ ಬಂದ ಕೂತಾನ, ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತಂದಂಗಿಂದ ನನ್ನ ಮನೆಗೆ ತಿಳ್ಕೊಂಡು.
ಏನಂತ ಮಾಡ್ತಾರ್ರಿ? ಬಂದಾನ. ಹಾ, ಹೌದು.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕಲ್ರಿ,
ಏ, ಭಾಳ ಮಂದಿ ತಿಳಿದೈತೆ ಅದ.
ಅದು ಭಾಳ ಹೇಳಕತ್ತಂಗಿಲ್ಲ.
ಹೌದು ಹೌದು,
ಕಲಿಯುಗ ಅದು ಉಪಾಯ ಇದ, ಕಂಪ್ಯೂಟರ್ ಯುಗ ಐತಿದ.
ಖರೆ ಐತ್ರಲ್ಲ,
ಹೊಟ್ಟೆಗೇನ ಕೂಸು ಮೊದಲು ಮಾಡಿ ಇಂಗ್ಲೀಷ್ ಮಾತಾಡ್ಕೋತ ಬರ್ತೈತಿ ಈಗ.
ಖರೆ ಖರೆ ಐತಿ.
ಆ ಕಡೆದ ಬಂದ್ರ ಮಮ್ಮಿನ ಆತತಿ, ಅಯ್ಯ ಇಂಗ್ಲೀಷ್ ನಾವೆಲ್ಲ.
ಏ ಮಮ್ಮಿನರಲ್ಲೇ. ಹೌದ್ರಲ್ಲ.
ಅದಕ್ಕೆ ಯಾವ
ಅವಾಗ
ಮುನ್ನೂರ ಅರವತ್ತೈದು ತುತ್ತ ಬಿಂದು ಕರಿಗೆ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತಲ್ಲ.
ಆಯ್ತೇವ.
ಆವಾಗ ತಾಯಿ ತಂದೆ ವಿಚಾರ ಮಾಡಿ ಇನ್ನು ಮಗ ಹಾದಿ ಬಿಡ್ತಾನ ಬಾ ಅಂತ ಹೇಳಿ ತಿಳ್ಕೊಂಡ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಗಾಡಿ ಮಾಡ್ಕೊಂಡ ಆಕಿ ಮನೆಗೆ ಹೋಗಿ ಅದು ನಾಲ್ಕು ಮಂದಿಯಾಗ ಆಕಿನ ಕೇಳಿ ಕರ್ಕೊಂಡು ಆಕಿ ಹೆಸರಲ್ಲಿ ಎಟ್ಟೆಟ್ಟು ಹಾಕಬೇಕು ನೋಡು ಆಕಿಗೆ ಬಂಗಾರ.
ಹಾ ಹೌದು. ಕರ್ಕೊಂಡ ಹೌದ ಹೋಗಿ ಹಾ ಏ ಬಾಳ್ರಿ.
ಅದು ಹೆಂಗೆ ಡೈರೆಕ್ಟ್ ಇವನಾಗೆ ಹೋದ್ರ ಈ ದಗದ ಬೇರೆ, ನಡಬಾರಕ ಏಜೆಂಟ್ರು ಒಂದು ಬ್ಯಾಳ ಮಂದಿದಾರ ಈಗ ಮಾತಿದಕ್ಕೆ
ಹೆಂಗ್ರಿ? ಇದು ಬೇರೆ ಇಲ್ಲ. ಏ ಈಗ ಒಂದೊಂದು ಲಕ್ಷ ರೂಪಾಯಿ ತಗೋತಾರ.
ಬರೇ ಇವ್ ಹೆಂಗೆ ತಿರುಗುತ್ತಾನ ನೋಡ್ರಿ ಗಿಲ್ಗಿಚೆ
ಹಾ ಗಿಡ ಬಲುವ.
ಗಿಡ್ಡ ಬಲು ಅಲ್ಲೋ ಗಿಡ್ಡ ಮಲು ಅದನ. ಅದಕ್ಕ
ಹಾ
ನಡಬಾರಕ ಬರೇ ಹೆಣ್ಣು ತೋರ್ಸಲಾಕನ ಹತ್ತತ್ತ ಇಪ್ಪತ್ತ ಐವತ್ತು ಸಾವಿರ ರೂಪಾಯಿ ಗಂಟ್ಲೆ ಕಮಿಷನ್ ತಗೊಲತ್ಯಾರ.
ಐತಿವ.
ಯಾರದ್ರೆ ಹೊಲ ಓದ್ ಯಾರಿಗಿರೆ ದನ್ನ ಮಾಡ್ಲಾಕನ ನಡಬಾರಕ್ಕೆ ನಾವು ತಿತ್ತಾನ ಇಟ್ಟಿದನ್ ರೊಕ್ಕ.
ಆ ಲಾಭ ತಿತ್ತನ್ರಲ್ಲ.
ಹಾ ಹಂಗ ಬರೇ ಒಂದು ಹೆಣ್ಣು ಹುಡುಕ್ಯಾಡ ಅಕ್ಕಿ ಮನೆಗೆ ಹೋಗಿ ಆಕಿನ ಕೊಳ್ಳಾಗ ಗಂಟು ಹಾಕೊಂಡ ಬಳಕ ಅದು ಹೆಂಗೆ ಮೌಲಕಕ್ಕ ನಿನ್ನ ಶರೀರ ಒಳಗಿದ್ದಾಗ ಬರೇ ಒಂದು ನೀರಿನ ಆಕಾರ ಇತ್ತದ, ಬರೇ ನೀರ, ಅದಕ್ಕೆ ಆಕಾರ ಇದ್ದಿದ್ದಿಲ್ಲ.
ಹೌದು ಹೌದವ. ಅದು ಹೆಂಗ್ರಿ ಹೇಳ್ರಲ್ಲ? ಎತ್ತಲ್ಲ. ಹೌದು. ಏನೂ ಇಲ್ಲ.
ನಿನ್ನಲ್ಲಿದ್ದಾಗ ಬರೇ ಒಂದು ನೀರ, ಅದ ನೀರಿನ ಬಿಂದು ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಒಡಗುಡ್ಕೋತ ನೋಡ, ಆಕಿ ತ್ಯಾಕ ಬಂದ ಬಳಕ ಆಕಾರ ಚಾಲು ಆತದಕ್ಕ.
ನೀರ. ಹಾ ಒಡಗುಡ್ತ್ರಿ. ಆಕಾರ ಆಯ್ತಲ್ಲ.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ಹುಟ್ಟಲಾಕೈತ.
ಹೌದವ.
ಯಾರಲ್ಲಿ?
ನಮ್ಮಲ್ಲಿ.
ಆಕಿಯಲ್ಲಿ ಬಂದ ಹೆಣ್ಣಿನಲ್ಲಿ.
ಹೌದು ಹೌದು.
ನಿನ್ನಲ್ಲಿದ್ದಾಗ ನೀರ, ಆಕಿಯಲ್ಲಿ ಬಂದ ಬಳಕ ಆಕಾರ.
ನೀರ ಆಕಾರ ಆಯ್ತಲ್ಲ.
ನಿನ್ನಲ್ಲಿ ನೀರ, ಈಕೆಯಲ್ಲಿ ಬಂದ ಬಳಕ ಆಕಾರ, ಇಲ್ಲಿ ಆತ ನಿರಾಕಾರ.
ಹೌದು ಹೌದೇವ.
ಸುಳ್ಳ ಗುಡ್ಡಕ್ಕೆ ಹಕ್ಕ ಹಾಕಲತ್ತಿದಿ ನೀನು.
ಖರೆ ಐತ್ಲ.
ಅಲ್ಲಿ ನೋಡೇನ್ರಿ ನಿರಾಕಾರ, ನಮ್ಮಪ್ಪ ನೀರ್ನ್ಯಾಗಿದ್ರಿ, ಬಸವಣ್ಣಪ್ಪ ಹೆಪ್ಪ ಕೊಟ್ರಿ.
ಹಾ
ಎಲ್ಲಿ ಕೊಟ್ಟ ಬಸವಣ್ಣಪ್ಪ ಹೆಪ್ಪ?
ಎಲ್ಲಿ ಕೊಟ್ಟು ಬೇಕಲ್ಲ.
ಆ ಬಸವಣ್ಣಪ್ಪ ಹೆಪ್ಪ ಕೊಡ್ಬೇಕಾದ್ರೆ ಎದ್ರ ಮೇಲೆ ನಿಂತು ಕೊಟ್ಟವ?
ಹೌದು ನಿಮ್ಮ ಬಸವಣ್ಣಪ್ಪ.
ಏನ್ ಅವನು ಭೂಮಿ ಮೇಲೆ ನಿಂತಿದ್ವ, ಏನು ಭೂಮಿ ಬಿಟ್ಟು ಅಂತರ್ ನಿಂತಿದ್ವ?
ಹಾ ಬೇಕಲ್ಲ, ಒಂದು ವಿಚಾರ ಬೇಕ.
ಹಾ ಅದಕ್ಕ ಈ ಹ್ಯಾಣತಿ ಅಂದ್ರೆ ಹೆಂಗ ಗೊತ್ತೈತೇನ?
ಹೌದು. ಹಾ ಹೆಂಗ್ಯವ?
ಓಡ್ಯಾಡೋ ಕ್ವಾಣಿನ ಕೊಳ್ಳಾಗ ಒಂದು ಲೊಳಾಗೊದ್ದಿದ್ದಂಗೆ ಅದು ಹ್ಯಾಣತಿ ಅಂದ್ರ.
ಹೌದು ಹೌದ್ರಿ.
ಓಡ್ಯಾಡೋ ಕ್ವಾಣ ಕ್ವಾಣ ಎಷ್ಟು ವಾಂಡ್ ಇರ್ತೈತ್ಲೆ, ಭಾಳ ಓಡ್ಯಾಡ್ಲಕ್ಕೈತಂದ್ರ ಕೊಳ್ಳಾಗ ಲೊಳಾಗುದ್ದಿ ಕಟ್ತಾರ ನೋಡ.
ಹೌದ್ರಲ್ಲ. ಏ ಕಟ್ರಿ ತಮ್ಮ ಆತಾರ ನೋಡು.
ಹಂಗ ನೀ ಗಂಡ ಭಾಳ ಮೈ ಬಿಟ್ಟು ಕಿಸಿದ ಹರಿ ಬಿಟ್ಟು ಮಂದಿ ಹೊಲ ಮೇಯ್ಲಕ್ ಹತ್ತಿ ನಿನ್ನ ಕೊಳ್ಳಾಗ ಬಂದು ಬಿತ್ತ ನೋಡ ಲೊಳಾಗುದ್ದಿ, ಮಸಬಿನ ಅಳದಿದ ಸಣ್ಣ ಲೊಳಾಗುದ್ದಿ.
ಹೌದು. ಹಾ ಹೌದು ಹೌದಿವ.
ಹೆಂಗ್ ಗೊತ್ತೈತೇನ?
ಹೆಂಗ್ರಿ?
ಮೊದಲ ಆಕಿನ ಮಾಡ್ಕೊಳಕಿತ್ತ ಮೊದಲ ರಾತ್ರಿ ಬಾರಕ್ ಬಾ, ಒಂದಕ್ಕೆ ಬಾ, ದೋನಿಗೆ ಬಾ, ತೀನಿಗೆ ಬಾ, ನಿನ್ನ ಕೇಳವ್ರು ಇದ್ದಿದ್ದಿಲ್ಲ.
ಹಾ ಎಲ್ಲಿ ಬೇಕಾದ್ರೆ ಬಿದ್ದು ಬಾ ಅಂದ್ರು ಕೇಳೋರು ಇದ್ದಿದ್ದಿಲ್ಲ.
ನೀ ಗಟಾರ ದಂಡ್ಯಾಗ ಬಿದ್ದು ಬಂದ್ರು ನಿನ್ನ ಕೇಳವ್ರು ಇದ್ದಿದ್ದಿಲ್ಲ.
ಹೌದವ.
ಯಾವಾಗ ಆಕಿ ಬಂದಳು ನಿನ್ನ ಮನ್ಯಾಗ ಬಸ್ ಚತ್ಯನ ಎಲ್ಲಿ ಯಾಕೆ ತಿರುಗುತ್ತ ತಿರುಗಲಿ, ಚೇಂಜಿ ಮಾಡಿ ಬಂದ ಅದ್ರ ಡಿಪೋಕ್ ನಿಂದ್ರಬೇಕಾದ ಎಂಟು ಗಂಟೆಕಂದ್ರ ಬಸ್ ಡಿಪೋಕ್ ನಿಂದ್ರಲಿಕ್ಕಂದ್ರ ಹನುಮದೇವ್ರ ಗುಡಿಗೆ ಹಾಸಿಗೆ ಹೊಳಿ ಬರಂಗಿಲ್ಲ ಮನೆಗೆ.
ಹಾ ಹೌದು ಹೌದು ಹೌದು. ಏನಾಗ್ತತ್ರಿ? ಹೋಲಿ ಆ ಕಡೆ ಹಣಮದೇವ್ರಿಗೆ ಮೊದಲು.
ಹಂಗ ಮೌಲಕಾಕ ಇದು ನೀವು ಕೇಳಿರು ಯಾವಾರ.
ಹೌದು ಹೌದಲ್ಲ.
ಇನ್ನು ಹ್ಯಾಣ್ತಿ ಭಾಳ ಕಮ್ಮಿ ಅಂದೆ ಬಾರತಮ್ಮ,
ಹಾ ಹೆಂಡತಿ ಕಡಿಮೆ ಅಂತ ಹೇಳಿದ್ರಲ್ಲ,
ಹ್ಯಾಣ್ತಿ ಭಾಳ ಕಮ್ಮಿ ಅತ್ತ ಗಂಡ ಭಾಳ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಭಾಳ ದೊಡ್ಡ ಮತ್ತ.
ಹ್ಯಾಣ್ತಿ ಎಲ್ಲಿ ಹೆಚ್ಚಾಗೈತಿ, ಗಂಡ ಎಲ್ಲಿ ಕಮ್ಮಿ ಆಗೈತಿ ಹೇಳ್ತಾನೆ ಕೇಳಿಪ್ಪ ನಿನಗೆ.
ಹೌದ ತಿಳಿಸವ, ಬಿಡಬೇಡಿ ಇವನು.